ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸರ್ಕಾರಿ ಅಭಿಯೋಜಕರ ಬದಲಾವಣೆ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು ಬೆಂಗಳೂರಿನ ಸದಾಶಿವ ನಗರದ ತಮ್ಮ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕಾನೂನು ಸಲಹೆಗಾರರು ಏನೆಲ್ಲ ಸಲಹೆಗಳನ್ನ ನೀಡುತ್ತಾರೋ ಅದರ ಆಧಾರದ ಮೇಲೆ ಮುಂದಿನ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ ಎಲ್ಲರೂ ಸ್ಟ್ರಿಕ್ಟ್ ಆಗಿ ಇರಬೇಕಲ್ವೇ ಕಾನೂನು ಬಿಟ್ಟು ಯಾರು ಕೆಲಸ ಮಾಡಲಾಗುವುದಿಲ್ಲ ಕಾನೂನು ಪ್ರಕಾರವೇ ಪಬ್ಲಿಕ್ ಗಳು ಕೆಲಸ ಮಾಡುತ್ತಿದ್ದಾರೆ ಯಾರನ್ನು ನೇಮಿಸ ೂ ಸಹ ಕಾನೂನು ಪುಸ್ತಕ ಒಂದೇ ಅಲ್ಲವೇ ಅದರ ಪ್ರಕಾರವೇ ಕೆಲಸ ಮಾಡಬೇಕಾಗುತ್ತದೆ ಎಂದರು ಎಸ್ ಪಿ ಪಿ ಬದಲಾವಣೆಯ ಪ್ರಸ್ತಾವನೆ ಸರ್ಕಾರದ ಮುಂದೆ ಇರುವುದು ನನ್ನ ಗಮನಕ್ಕೆ ಬಂದಿಲ್ಲ ಬದಲಾವಣೆ ಮಾಡಿದ್ರು ಸಹ ಅದರಲ್ಲೇನು ತಪ್ಪಿಲ್ಲ ಕಾರಣ ಇಟ್ಟುಕೊಂಡೇ ತೀರ್ಮಾನ ತೆಗೆದುಕೊಳ್ಳಲಾಗಿರುತ್ತದೆ ಎಂದು ಸ್ಪಷ್ಟಪಡಿಸಿದರು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣವನ್ನ ಸಡಿಲು ಮಾಡುವಂತಹ ಯಾವುದೇ ಉದ್ದೇಶ ಸರ್ಕಾರಕ್ಕೆ ಇಲ್ಲ ಮುಲಾಜಿಲ್ಲದೆ ಯಾವುದೇ ರೀತಿಯ ಒತ್ತಡಕ್ಕೆ ಒಳಗಾಗದೆ ಪ್ರಕರಣದ ತನಿಖೆ ನಡೆಯುತ್ತಿದೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಅವರನ್ನು ಬದಲಾಯಿಸುವ ಸಂದರ್ಭ ಬಂದರೆ ಕಾರಣ ಇರುತ್ತದೆ ಇಲ್ಲದೆ ಮಾಡುವುದಿಲ್ಲ ಎಂದು ಹೇಳಿದರು ಅವರು ಏನ್ ಸಲಹೆಗಳು ಕೊಡ್ತಾರೋ ಆ ಸಲಹೆಗಳ ಮೇಲೆ ಹೋಗ್ತೀವಿ ಲೀಗಲ್ ಅಡ್ವೈಸ್ ಬೇಕು ಅಂತ ಬೇಕ ಲೀಗಲ್ ಅಡ್ವೈಸ್ ತಗೊಂಡೇ ಮಾಡ್ತೀವಿ ಯಾವ ಕೇಸ್ ನಲ್ಲಿ ಯಾರಿಗೆ ಕಳಿಸ್ಬೇಕು ಪ್ರಸನ್ನ ಕುಮಾರ್ ನೇಮಕ ಮಾಡಿದ್ಮೇಲೆ ಮತ್ತೆ ಬದಲಾವಣೆ ಯಾಕೆ ಸರ್ ಇಲ್ಲ ಅವ್ರು ಸ್ಟ್ರಿಕ್ಟ್ ಆಗಿದ್ದಾರೆ ಅವ್ರು ಯಾರ ಮಾತು ಕೇಳಲ್ಲ ಅಂತ ದರ್ಶನ್ ಕಡೆಯವರು ಹೇಳಿದ್ರು ಯಾರು ಸ್ಟ್ರಿಕ್ಟ್ ಆಗಿ ಇರಬೇಕಾಗ ಕಾನೂನು ಬಿಟ್ಟು ಯಾರು ಮಾಡಲ್ಲ ಬದಲಾವಣಿನ ಪ್ರಕಾರನೇ ಎಲ್ಲ ಪಿ ಪಿಗಳು ಕೆಲಸ ಮಾಡಬೇಕು ಯಾರನ್ನೇ ಅಪಾಯಿಂಟ್ ಮಾಡಿದರೂ ಕೂಡ ಕಾನೂನು ಲಾಭಕ್ಕೂ ಒಂದೇ ಅಲ್ವಾ ಸ್ಟಾಪ್ ಪ್ರೊವಿಷನ್ಸ್ ಒಂದೇ ಇರುತ್ತೆ ಅಂಥದ್ದರು ಅದನ್ನು ಬೇರೆ ಥರ ಮಾಡೋಕೆ ಸರ್ಕಾರ ಮುಂದೆ ಪ್ರಪೋಸಲ್ ಇದೆಯಾ ಬದಲಾವಣೆ ಮಾಡಿದ್ರೆ ಆದರೂ ಸಹ ನನ್ಗೆ ಗೊತ್ತಿಲ್ಲಪ್ಪ ನನ್ನ ನನಗೆ ಗೊತ್ತಿರೋ ಹಾಗೆ ಅಂಥದ್ದೇನು ನನಗೆ ಗೊತ್ತಿಲ್ಲ ಅಂದರೆ ಏನಾರ ಬದಲಾವಣೆ ಒಂದು ವೇಳೆ ಮಾಡಿದರೂ ಕೂಡ ಅದರಲ್ಲಿ ಏನು ತಪ್ಪೇನಿಲ್ಲ ಅದನ್ನು ಒಂದು ವೇಳೆ ಆ ರೀತಿ ತೀರ್ಮಾನ ತಗೊಂಡ್ರೆ ಅದಕ್ಕೆ ಏನಾದರೂ ಇದನ್ನ ರೀಸನಿಂಗ್ ಇಟ್ಕೊಂಡೇ ಮಾಡಿರ್ತಾರೆ ಇಷ್ಟು ದಿನಗಳ ವಿಚಾರಣೆ ನಂತರ ಸರ್ ಈಗ ದರ್ಶನವರು ಸ್ವೇಚ್ಛೆ ಹೇಳಿಕೆ ಕೊಟ್ಟಿದ್ದಾರಂತೆ ಮೂವತ್ತು ಲಕ್ಷ ಡೀಲ್ ಆಗಿತ್ತು ಮೃತ ದೇಹವನ್ನು ವಿಲೆ ಮಾಡಿ ವಿಚಾರದಲ್ಲಿ ಮಾಡುವ ವಿಚಾರದಲ್ಲಿ ಅಂತ ಸ್ವೇಚ್ಛೆ ಹೇಳಿಕೆ ಕೊಟ್ಟು ಒಪ್ಕೊಂಡಿದ್ದಾರಂತೆ ಸರ್ ಹೌದಾ ಅಲ್ಲಿಗೆ ತಪ್ಪು ಒಪ್ಕೊಂಡಂಗೆ ಅಲ್ಲ ಸರ್ ಒಳಗಡೆ ಏನು ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ನನಗೆ ಗೊತ್ತಾಗೋದಿಲ್ಲ ನಿಮ್ಗೆ ಗೊತ್ತಾಗುತ್ತಿಲ್ಲ ಇದು ಇದಕ್ಕೊಂದು ತನಿಖೆ ಮಾಡ್ಬೇಕು ಅಂತ ನಮಗೆ ಜವಾಬ್ದಾರಿ ಕೇಸನ್ನ ಯಾವ್ದನ್ನು ಕೂಡ ಸಡಿಲ ಮಾಡುತ್ತೆ ಅನ್ನುವಂತ ಯಾವುದೇ ಉದ್ದೇಶ ಸರ್ಕಾರಕ್ಕಿಲ್ಲ ನಾವು ಯಾವುದೇ ಮುಲಾಜಿಲ್ಲದೆ ಯಾವುದೇ ಒತ್ತಡಕ್ಕೆ ಒಳಗಾಗದೇನೆ ಈ ಕೇಸನ್ನ ನಡೆಸ್ತಾ ಇದ್ದೀವಿ ಒಂದು ವೇಳೆ ಆ ರೀತಿ ಪೀಠಿಗಳನ್ನ ಬದಲಾವಣೆ ಮಾಡುವಂತಹ ಪರಿಸ್ಥಿತಿ ಬಂದ್ರು ಕೂಡ ಏನಾದರೂ ಒಂದು ರೀಸನಿಂಗ್ ಇರುತ್ತೆ ಹಿಂದೆ ಮಾಡೋದಿಲ್ಲ ಸರ್ ದರ್ಶನ್ ಅವರ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರ ನಿಗೂಢ ನಾಪತ್ತೆ ಒಂದೂವರೆ ವರ್ಷದಿಂದ ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ ಅಂತ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್ ಈಗ ಗೃಹ ಇಲಾಖೆಗೆ ಏನು ಮಾಹಿತಿ ಇದೆ ಸರ್ ಇಲ್ಲ ಈಗ ಹೊಸದಾಗಿ ಬಂದಿದೆ ಆ ವಿಚಾರ ಪರಿಶೀಲನೆ ಮಾಡ್ತಾರೆ ವೇಳೆ ಅದಕ್ಕೆ ಅದಕ್ಕೆ ಏನಾದರೂ ಕೂಡ ತನಿಖೆ ಮಾಡಬೇಕು ಅಂತ ಏನಾದರೂ ಕೂಡ ಅಂತಿದ್ರೆ ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ ಒಂದು ವೇಳೆ ಸರ್ಕಾರದ ಪರ್ಮಿಷನ್ ಬೇಕು ಅಂತ ನಾವು ಕೊಡ್ತೇವೆ ಆಯ್ತು ನಾನು ಬಟ್ ನಮಗೆ ಅದಕ್ಕೆ ಈ ಕೇಸಿಗೂ ಸಂಬಂಧ ಇದ್ದರೆ ಎಸ್ ಐ ಟಿ ನೋಡ್ಕೊಳ್ತೀವಿ ಒಂದು ವೇಳೆ ದರ್ಶನ್ ಅವ್ರ ಬಗ್ಗೆ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕು ಅಂದರೆ ಅವರು ನಮಗೆ ಸರ್ಕಾರ ಕೇಳ್ತಾರೆ ಕೇಳಿದಾಗ ನಾವು ಅದೇನು ಅವರು ಯಾವ ಕಾರಣ ಕೊಟ್ಟಿರ್ತಾರೆ ಅದೆಲ್ಲ ನೋಡಿಕೊಂಡು ತೀರ್ಮಾನ ಮಾಡ್ತಾರೆ ಎರಡು ಸಾವಿರ ಸ್ವಾಮಿ ಹೊರಗೆ ಬಂದರೆ ಅವ್ರಿಗೂ ಕೂಡ ಈ ಸಾವು ಬಗ್ಗೆ ಅನುಮಾನ ಸ್ವಾಭಾವಿಕವಾಗಿ ಇಂಥ ಸಂದರ್ಭದಲ್ಲಿ ಆ ಕಾರಣ ಅವೆಲ್ಲ ಮನಸ್ಸಿಗೆ ಬರೋದು ಸ್ವಾಭಾವಿಕ ಅದನ್ನು ನವರು ಯಾವ ರೀತಿ ತಗೊಳ್ತಾರೆ ನೋಡ್ಬೇಕು ಒಂದು ವೇಳೆ ಇನ್ವೆಸ್ಟಿಗೇಷನ್ ಅದನ್ನು ಇದರ ಜೊತೆಯಲ್ಲೇ ಮಾಡಬೇಕು ಅನ್ನೋದಿದ್ದರೆ ರಿ ಓಪನ್ ಮಾಡಬೇಕಂತ ಅದನ್ನು ಅವರು ನಮಗೆ ಕೇಳ್ತಾರೆ ಸರ್ಕಾರಕ್ಕೆ ಕೇಳ್ತಾರೆ ನಾವು ಅವ್ರಿಗೆ ಪರ್ಮಿಷನ್ ಕೊಡ್ತೀವಿ ನಾಳೆ ಬಿ ಜೆ ಪಿಯಿಂದ ರಸ್ತೆ ತಡೆ ಮಾಡ್ತಾರಂತೆ ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಸಿ ಎಂ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ನೆರವು ಮಾಡಬೇಕು ಅನ್ನೋದು ಮಾಡ್ತಾರೆ ಅದಕ್ಕೆ ಏನು ಕ್ರಮ ತಗೋಬೇಕೋ ತೊಗೊತೀವಿ ಲಾಠಿ ಚಾರ್ಜ್ ಮಾಡ್ಬೇಕಾ ಮಾಡ್ತೀವಿ ಅವ್ರನ್ನ ಅದ ತೆರವುಗೊಳಿಸೋಕೆ ಏನು ಬಳಕೋ ಅದೆಲ್ಲ ಮಾಡ್ತೀನಿ ಯಾಕೆಂದರೆ ಅವರು ಪರ್ಮಿಷನ್ ತೊಗೊಂಡು ರಸ್ತೆ ಥರ ಮಾಡಿದರೆ ಅದು ಅದು ಬೇರೆ ವಿಚಾರ ಒಂದು ವೇಳೆ ಅರ್ಧ ಗಂಟೆ ಒಂದೊಂದು ಸಾರಿ ಪೊಲೀಸರು ಪರ್ಮಿಷನ್ ಕೊಡ್ತಾರೆ ಅರ್ಧ ಗಂಟೆ ನೀವು ಕರಿಬೋದು ಆಮೇಲೆ ಒಗ್ಗೋಗ್ಬಿಡಿ ಅಂತ ಹೇಳ್ತಾರೆ ಆ ರೀತಿ ಏನಾರ ಪರ್ಮಿಷನ್ ಕೊಟ್ಟಿದ್ರೆ ಅದಕ್ಕೆ ಸಮಂಜಸವಾಗಿರುತ್ತೆ ಒಂದು ವೇಳೆ ಆ ರೀತಿ ಇಲ್ಲದೆ ಹೋದರೆ ಅದಕ್ಕೆ ಕಾನೂನು ಪ್ರಕಾರ ಸುಪ್ರೀಂ ಕೋರ್ಟ್ ಸುಬೇದಾರ್ ಕೇರ್ ಆಸ್ಪತ್ರೆ ಕಲಬುರಗಿ ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಲಭ್ಯ ಅನುಭವಿ ವೈದ್ಯರ ತಂಡದೊಂದಿಗೆ ಗೈನಕಾಲಜಿ ಜನರಲ್ ಸರ್ಜರಿ ಜನರಲ್ ಮೆಡಿಸಿನ್ ಪಿಡಿಯಾಟ್ರಿಕ್ ಆರ್ಥೋಪೆಟಿಕ್ ಇ ಎನ್ ಟಿ ಲ್ಯಾಪ್ರೋಸ್ಕೋಪಿ ಸರ್ಜರಿ ಪ್ಯಾಡಾಟ್ರಿಕ್ ಸರ್ಜರಿ ನ್ಯೂರೋ ಸರ್ಜರಿ ಯುರೋಲಜಿ ಪ್ಲಾಸ್ಟಿಕ್ ಸರ್ಜರಿ ಕಾರ್ಡಿಯೋಲಾಜಿ ನ್ಯೂರೋಲಜಿ ಗ್ಯಾಸ್ಟ್ರಾಲಜಿ ಓರಲ್ ಅಂಡ್ ಮ್ಯಾಕ್ಸಲೋಫೇಶ ಸರ್ಜರಿ ಆರ್ಥೋಸ್ಕೋಪಿ ಕೀಹೋಲ್ ಸರ್ಜರಿ ಆಫ್ ಜಾಯಿಂಟ್ ಸೇರಿದಂತೆ ಟ್ರಾಮಾ ಎನ್ ಐ ಎನ್ಐಸಿಯು ಐಸಿಯು ಒಬೆರಿಕ್ ಐಸಿಯು ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ ಸೇಡಂ ರಸ್ತೆ ಕಲಬುರಗಿ ಮೊಬೈಲ್ ನಂಬರ್ ನೈನ್ ಫೋರ್ ತ್ರೀ ಫೈವ್ ಒನ್ ಡಬಲ್ ಸೆವೆನ್ ಡಬಲ್ ಸೆವೆನ್